ನೂತನ ಡಿವೈಎಸ್ಪಿ ಕಛೇರಿಯನ್ನು ಉದ್ಘಾಟನೆ ಮಾಡಿದ ಎಸ್ಪಿ ಕುಶಾಲ್ ಚೌಕ್ಸೆ. ಚಿಂತಾಮಣಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗುತ್ತಿರುವ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಛೇರಿಯನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಚಿಂತಾಮಣಿ ನಗರದ ಹಳೆ ತಾಲೂಕು ಕಚೇರಿ ಬಳಿ ಇದ್ದ ಡಿವೈಎಸ್ಪಿ ಕಚೇರಿಯನ್ನು ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಬಿಟ್ಟುಕೊಟ್ಟಿರುವುದರಿಂದ ಇದೀಗ ಚಿಂತಾಮಣಿ ನಗರದ ನಗರ ಪೊಲೀಸ್ ಠಾಣೆ ಹಿಂಭಾಗದಲ್ಲಿದ್ದ ಪೊಲೀಸ್ ವಸತಿ ಗೃಹಗಳ ಬಳಿ ನೂತನವಾಗಿ ಡಿವೈಎಸ್ಪಿ ಕಚೇರಿಯನ್ನು ತಾತ್ಕಾಲಿಕವಾಗಿ ಆರಂಭ ಮಾಡಿದ್ದು, ಶುಕ್ರವಾರ ಬೆಳಗ್ಗೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಸಿಬ್ಬಂದಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನೂತನ ಡಿವೈಎಸ್ಪಿ ಕಚೇರಿಯನ್ನು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಿಕುಮಾರ್, ಗ್ರಾಮಾಂತರ ಠಾಣೆ inspector Shivaraj, Sidlaghatta circle inspector Srinivas, sub inspector Venkataramanappa, Dibburahalli sub inspector Shyamala ಮತ್ತು ವೆಂಕಟರಮಣ ಗ್ರಾಮಾಂತರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಮತಾ, ಪದ್ಮಾ, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ರಮೇಶ್, ಪ್ರಕಾಶ್, ಶಾಬುದ್ದೀನ್, ಶಂಕರಪ್ಪ ಸೇರಿದಂತೆ ಎಲ್ಲಾ ಪೊಲೀಸ್ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು.
अन्तरायाय सर्वस्तोमोदरास्तवत्तमवान् भवति सर्वस्याप्त्यै सर्वस्य सिद्ध्यै सर्वमेव तेनाप्नोति सर्वं जयति। करोमि।
ಹಿಂದೆ ನಿಂತ್ಕೊಳ್ಳಿ.
शतविशद्वतिष्ठो।
ಆಯುರ್ದೀರ್ಘಮರೋಗತಾಂ
ಪ್ರಿಯವತಮೋ ಐಶ್ವರ್ಯಮೌಲಾಗತಾನದೀರ್ ಆದೇವ ಪಂಕಾಂಗಜಶ್ಯಾಮಲಃ ಶೇಷಾಂಕಶಾಯೇ ಹರಿ ಅಸ್ಮಾಕಮಾಭೋಗೈಃ ರಮೋಗೈಃ ಹರಿರಾಧಗೈಃ ಚಿರಂಜೀವ ಚಿರಂಜೀವ ಸುಖಿ ಸದಾಯ ಪುರುಷೇಂದ್ರಿಯ ಆಯುಷ್ಯೇಂದ್ರಿಯೇ ಪ್ರತಿಷ್ಠತಿ.
ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
Property owners.
ಇವತ್ತು ದಿನ ನಮ್ಮ Chintamani sub division office, DSP sub division office ಒಂದು ಇನ್ನೊಂದು ಬಿಲ್ಡಿಂಗಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಹಳೇದು ಬಿಲ್ಡಿಂಗ್ ಇದು ಹಳೆ ತಾಲೂಕು ಆಫೀಸ್ ಕ್ಯಾಂಪಸಲ್ಲಿ ಇತ್ತು ನಮ್ಮ DSP office. ಆ ಜಾಗ ಈಗ ಹಾಸ್ಪಿಟಲ್ ಬಗ್ಗೆ ಎಕ್ವೈರ್ ಆಗಿದೆ, ಹಾಸ್ಪಿಟಲ್ದು ಕನ್ಸ್ಟ್ರಕ್ಷನ್ ಕೂಡ ನಡ್ತಾ ಇದೆ. ಸೊ ಆ ಜಾಗದಿಂದ ನಾವು ಈಗ ನಮ್ಮ ಟೌನ್ ಸ್ಟೇಷನ್ ಹಿಂದೆ ಒಂದು ಜಾಗ ಇತ್ತು, ಖಾಲಿ ಜಾಗ ಇತ್ತು. ಸೊ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ. ಈಗ ಅದು ಕೂಡ ಮೇ ಬಿ ಟೆಂಪ್ರರಿ ಮಾಡಿದ್ದೀವಿ. ಬೇರೆ ಹೊಸ ಕನ್ಸ್ಟ್ರಕ್ಷನ್ ಬಗ್ಗೆ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಪ್ರಪೋಸಲ್ ಕಳಿಸ್ತೀವಿ ಹೊಸ ಆಫೀಸ್ ಸ್ಟಾರ್ಟ್ ಮಾಡೋಕ್ಕೆ. ಬೈ the time ನಾವು ಈ ಎಲ್ಲ ಪಬ್ಲಿಕ್ಗೆ ಈಸಿ ಆಗುತ್ತೆ. ಈ ಕಾರಣ ಬಗ್ಗೆ ನಾವು ಟೌನ್ ಒಳಗಡೆ ಜಾಗ ನೋಡಿ, ನಮ್ಮ ಕ್ವಾರ್ಟರ್ಸ್ ಖಾಲಿ ಇತ್ತು, ಆ ಕ್ವಾರ್ಟರ್ಸಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಈ ಹೊಸ ಆಫೀಸ್ ಹೊಸದಾಗಿ ಸ್ಟಾರ್ಟ್ ಆಗಿದೆ ಇಲ್ಲಿ ಮತ್ತೆ ಶಿಫ್ಟ್ ಆಗಿ. ಸೊ ನಮ್ಮ ಸೈಡಿಂದ ಎಲ್ಲರಿಗೆ ಬೆಸ್ಟ್ ವಿಶಸ್ ಕೊಡ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಕೆಲಸ ಆಗುತ್ತೆ, ಚೆನ್ನಾಗಿ ನಮ್ಮಲ್ಲಿ ಎಲ್ಲ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಆಗುತ್ತೆ, ಪೀಸ್ಫುಲ್ ಸಿಚುವೇಶನ್ ಮೇಂಟೈನ್ ಆಗುತ್ತೆ, ಆ ಥರದ್ದು ನನಗೆ ನಂಬಿಕೆ ಇದೆ. ಎಲ್ಲ ಆಫೀಸರ್ಸ್ಗೆ ಮತ್ತೆ ಶುಭಾಶಯಗಳು ಕೊಡ್ತೀನಿ.